Hi hello, welcome back my YouTube channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ನಾನಿವತ್ತು ಸಂಜೆ 5 ಗಂಟೆ ಆಯಿತು. 5 ಗಂಟೆಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂದ್ಕೊಂಡ್ರೆ, ಸಂಜೆ 5 ಗಂಟೆಗೆ ಕೂತ್ಕೊಂಡು ಕೂತ್ಕೊಂಡು ಮಳೆ ಬರ್ತಾಯಿತ್ತಾ ಹೊರಗಡೆ, ಮಳೆ ಕೂತ್ಕೊಂಡು ಕೂತ್ಕೊಂಡು ಸಂಜೆ ಏನು ತಿನ್ನುವ ಅಂತೇಳಿ ಆಯಿತು, ಏನಾದರೂ ಮಾಡುವ ಅಂತೇಳಿ. ಅದಕ್ಕೆ ಆಲೂ ಪರೋಟ ಮಾಡ್ತಾಯಿದ್ದೀನಿ. ಆಲೂ ಪರೋಟ ಮಾಡ್ತಾಯಿದ್ದೀನಿ ಅಂದರೆ ಗೊತ್ತಿಲ್ಲ ನನಗೆ ಮಾಡೋಕ್ಕೆ, ಆದರೆ ಟ್ರೈ ಮಾಡ್ತಾಯಿದ್ದೇನೆ ನಾನು. ಫಸ್ಟ್ ಈರುಳ್ಳಿ ಕಟ್ ಮಾಡಿಕೊಂಡೆ, ಕಾಯಿಮೆಣಸು ಕಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಇವಾಗ ಆಲೂ ಬೇಯೋಕೆ ಇಟ್ಟಿದ್ದೇನೆ, ಗ್ಯಾಸಲ್ಲಿದೆ, ಕಟ್ ಮಾಡಿಬಿಟ್ಟು ಬೇಯೋಕ್ಕಿಟ್ಟೆ. ಹಾಗೆಯೇ ಹಿಟ್ಟನ್ನು ಈ ಥರ ಮಾಡ್ಕೊಂಡಿದ್ದೇನೆ ನೋಡಿ, ಹಿಟ್ಟನ್ನು ಮಾಡಿಟ್ಟಿದ್ದೇನೆ, ಹಿಟ್ಟನ್ನು ಮಾಡ್ಕೊಂಡಿದ್ದೇನೆ ನೋಡಿ, ಎಷ್ಟು ಮೆದು ಇದೆ ನೋಡಿ, ಈ ಥರ ಮಾಡ್ಕೊಂಡಿದ್ದೇನೆ. ಹಿಟ್ಟು ಇದೆ ನೋಡಿ. ಆಗಲಿ, ಇವಾಗ ಆಲೂ ಬೆಂದಿತ್ತಾ ಅಂತೇಳಿ ನೋಡುವ. ಆಲೂ ಬೆಂದಿದ್ದ ಇಲ್ವಾ ಆವಾಗ ಇಟ್ಟಿದ್ದೀನಿ. ಬೆಂದಿದೆ ಚೆನ್ನಾಗಿ. ಬಟಾಟೆನ ತೊಳೆದು ಈ ಥರ ಮಾಡಿ ಇಟ್ಟಿದ್ದೇನೆ. ಕೆಲವು ಬೆಂದಿದೆ ನೋಡಿ, ಬೇಯ್ತಾ ಇದೆ ಬಟಾಟೆ. ಬೇಯಲಿ ಬೇಯಲಿ ನೋಡಿ. ಬಟಾಟೆನ ಈ ಥರ ಮಾಡ್ಕೊಂಡಿದ್ದೇನೆ, ಸ್ಮ್ಯಾಶ್ ಮಾಡ್ಕೊಂಡಿದ್ದೇನೆ. ಬೆಂದಿದೆ, ಅದು ಚೆನ್ನಾಗಿ ಬೆಂದಿದೆ. ಈ ಥರ ಸ್ಮ್ಯಾಶ್ ಮಾಡ್ಕೊಂಡಿದ್ದೇನೆ. ಈರುಳ್ಳಿ, ಕಾಯಿಮೆಣಸು ಇದನ್ನು ಇವಾಗ ಫಸ್ಟ್ ರೆಡಿ ಮಾಡ್ಕೋಬೇಕು. ಫಸ್ಟ್ ರೆಡಿ ಮಾಡ್ಕೊಳ್ಳುವ ಬನ್ನಿ. ಇವಾಗ ನೋಡಿ ಎಣ್ಣೆ ಕಾದಿದೆ, ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಳ್ಳುವ. ನನಗೆ ಸಾಸಿವೆ ಒಗ್ಗರಣೆಗೆ ತುಂಬ ಇಷ್ಟ ಹಾಕುವುದಂದರೆ, ಕೆಲವರಿಗೆ ಆಗಲ್ಲ ಸಾಸಿವೆ ಅಂದರೆ ಅಷ್ಟು ಇಷ್ಟ ಆಗಲ್ಲ. ನನಗೆ ತುಂಬ ಇಷ್ಟ ಒಗ್ಗರಣೆಗೆ ಸಾಸಿವೆ ಹಾಕೋದಂದರೆ. ಸಿಡಿತಾ ಇದೆ. ಇವಾಗ ಈ ಕಾಯಿಮೆಣಸು ಹಾಕೊಳ್ಳಿ. ಕಾಯಿಮೆಣಸು ಹಾಕೊಳ್ಳ. ಇದಕ್ಕೆ ಜಾಸ್ತಿ ಏನು ಬೇಡ, ಸ್ವಲ್ಪನೇ ಸಾಕು. ಇದೆ ನೋಡಿ, ಈರುಳ್ಳಿ ಹಾಕ್ಕೊಂಡೆ.
ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಅರಶಿನ ಹಾಕೊಳ್ಳ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳ, ಜಾಸ್ತಿ ಬೇಡ, ಸ್ವಲ್ಪನೇ ಸಾಕು. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೈ ಆಗ್ತಾ ಇದೆ, ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಇವಾಗ ಈ ಬಟಾಟೆಯನ್ನು ಹಾಕೊಳ್ಳ. ಇವಾಗ ಈ ಬಟಾಟೆಯನ್ನು ಹಾಕೊಳ್ಳ. ಇವಾಗ ನೋಡಿ, ಈ ಥರ ಆಗಿದೆ. ಈ ಥರ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಆದರೆ ಸಾಕು. ಆಯ್ತಿದು. ಇದು ಇವಾಗ ಈ ಥರ ಉಂಡೆ ಮಾಡ್ಕೋಬೇಕು. ಎಷ್ಟು ಬೇಕೋ ಅಷ್ಟು, ನಿಮ್ಗೆ ಎಷ್ಟು ಪರೋಟ ಬೇಕೋ ಅಷ್ಟು, ಆಲೂ ಪರೋಟ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈ ಥರ ಮಾಡ್ಕೊಂಡು ಇಡಬೇಕು.
ಇವಾಗ ನಾನು ಹಿಟ್ಟನ್ನು 1 ಗಂಟೆ ಆಗಿದೆ ನಾನು ಮಾಡಿಬಿಟ್ಟು, 1 ಗಂಟೆ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ. ನೋಡಿ, ಚೆನ್ನಾಗಿ ಬಂದಿದೆ ಹಿಟ್ಟು.
ಹಿಟ್ಟು ಸ್ವಲ್ಪ ದೊಡ್ಡದಿಡಬೇಕು. ಇವಾಗ ಹಿಟ್ಟನ್ನು 4 ಉಂಡೆ ಮಾಡಿಡ್ತೀನಿ ನಾನು, 4-5 ಮಾಡಿಡ್ತೀನಿ, ಜಾಸ್ತಿ ಮಾಡಲ್ಲ, ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಕೊನೆ ತನಕ ವೀಡಿಯೋ ನೋಡಿ, ನಾನು ಯಾವ ಥರ ಆಲೂ ಪರೋಟ ಮಾಡಿದ್ದೆ ಅಂತೇಳಿ ನಿಮಗೂ ಗೊತ್ತಾಗುತ್ತೆ. ಅದು ಆಲೂ ಪರೋಟ ಥರ ಆಯಿತಾ, ಹೆಂಗಾಯಿತು ಅಂತೇಳಿ. ಅದು ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೇನಲ್ವ, ನನಗೂ ಗೊತ್ತಿರಲಿಲ್ಲ ಯಾವ ಥರ ಮಾಡೋದು ಅಂತೇಳಿ. ನನಗೆ ಗೊತ್ತಿರೋ ಥರ ನಾನು ಮಾಡಿಕೊಂಡೆ. ಯಾವುದು ಅಡುಗೆ ಮಾಡುವಾಗ ಸರಿ ಅದು ಬೇಕು ಇದು ಬೇಕು ಅಂತೇಳಿ ಇರಬಾರ್ದು, ಇದ್ದದ್ರಲ್ಲಿ ಅಡುಗೆ ಮಾಡೋಕ್ಕೆ ಕಲಿಬೇಕು. ಯಾವುದು ಇವತ್ತು ಅದು ಏನು ಅಡುಗೆ ಮಾಡೋಕ್ಕೆ ಸಾಮಾನು ಇಲ್ಲ ಅಂತೇಳಿ ನಾವು ಯೋಚನೆ ಮಾಡಬಾರ್ದು, ಇದ್ದದ್ರಲ್ಲಿ ಮಾಡಬೇಕು. ಇವತ್ತು ಎಣ್ಣೆ ಇಲ್ಲ ಅಂದರೆ ಎಣ್ಣೆ ಇಲ್ಲದೇನೂ ತಿನ್ನೋಕ್ಕೆ ಕಲಿಬೇಕು, ಆ ಥರ ಮಾಡಬೇಕು. ನಮ್ಮ ಹಳ್ಳಿಯಲ್ಲಂತೂ ಆ ಥರನೇ, ಯಾವುದು ಅದೇ ಬೇಕು ಇದೇ ಬೇಕಂತೇಳಿ ಯೋಚನೆ ಮಾಡಲ್ಲ ಅಡುಗೆಗೆ. ನಾವು ಇದ್ದದ್ರಲ್ಲಿ ಮಾಡಿ ತಿಂತೇವೆ. ಇರುವುದ್ರಲ್ಲಿ ಕಾಲ ಕಳೆಯೋಕ್ಕೆ ನೋಡಬೇಕು. ಅಂಥದ್ದೇ ಬೇಕು ಇಂಥದ್ದೇ ಬೇಕು ಅಂತೇಳಿ ಆಸೆ ಪಡಬಾರ್ದು ಯಾವತ್ತೂ. ಒಂದೊಂದು ದಿವಸ ಇರುತ್ತೆ, ಒಂದೊಂದು ದಿವಸ ಇರಲ್ಲ. ಅಡ್ಜಸ್ಟ್ ಮಾಡೋಕ್ಕೆ ಕಲಿಬೇಕು ಲೈಫಲ್ಲಿ ಯಾವತ್ತು ಯಾವ ವಿಷಯದಲ್ಲಾದರೂ. ಒಬ್ಬೊಬ್ಬರಿಗೆ ಏನಾಗುತ್ತೆ, ಒಂದು ದಿವಸ ಕಷ್ಟಪಡೋಕ್ಕಾಗಲ್ಲ. ಯಾಕಂದರೆ ಕಷ್ಟಪಟ್ಟು ಗೊತ್ತಿರಲ್ಲ. ಹಾಗೆ ಒಂದು ದಿವಸ ಕಷ್ಟ ಬಂದರೆ ಅಯ್ಯೋ ಏನಪ್ಪ ಕಷ್ಟ ನಮಗೆ ಅಂತೇಳಿ ಬೊಬ್ಬೆ ಬಿಡ್ತಾರೆ. ಆ ಥರ ಇರಬಾರ್ದು. ಯಾವುದೇ ವಿಷಯ ಆಗಲಿ ಕಲಿಬೇಕು ಫಸ್ಟ್, ಯಾವ ಥರ ಇರಬೇಕು ಅಂಥೇಳಿ. ನೋಡಿ, ಇವಾಗ ನಾನು ಅದರ ಒಳಗೆ ಆಲೂ ಉಂಡೆಯನ್ನು ಅದರ ಒಳಗೆ ಹಾಕಿದೆ. ಇವಾಗ ಲಟ್ಟಿಸುವ, ಲಟ್ಟಿಸ್ಬಿಟ್ಟು ಇವಾಗ ನಾನು ಲಟ್ಟಿಸ್ತಾ ಇದ್ದೇನೆ. ಪರವಾಗಿಲ್ಲ, ನಮ್ಮ ಇದಕ್ಕೆ ಆಲೂ ಪರೋಟ ಕರೆಕ್ಟಾಗಿ ಬಂದಿದೆ. ಹೋಟೆಲ್ಗಿಂತ ಮನೆಯಲ್ಲಿ ಮಾಡಿದ್ದು ತುಂಬ ಟೇಸ್ಟಾಗಿರುತ್ತೆ. ಹೇಗೋ ಮಾಡಿ, ಹೇಗೆ ಏನು ಹಾಕಿ ಏನು ಹಾಕದೇ ಇರಿ, ಆದ್ರೂ ಮನೆಯಲ್ಲಿ ಮಾಡಿದ ಆಹಾರ ಇನ್ನೂ ಚೆನ್ನಾಗಿರುತ್ತೆ. ಮನೆಯಲ್ಲಿ ತಿಂದಾಗೆ ಹೊರಗಡೆ ತಿಂದು ಬಂದರೆ ಸರಿಯಾಗಲ್ಲ. ಮನೆಯಲ್ಲಿ ತಿಂದಿದ್ದು ಮನೆಯಲ್ಲಿ ಅಷ್ಟು ಒಳ್ಳೆಯದಾಗುತ್ತೆ ಮನೆ ಊಟ. ನಾನು ಹಾಗೆ ಮಾಡ್ತೇನೆ, ಏನಿದ್ರೂ ಇದ್ದಿದ್ದನ್ನು ತಿಂತೀವಿ ನಾವು, ಅದೇ ಬೇಕು ಇದೇ ಬೇಕಂತ ಯೋಚನೆ ಮಾಡಲ್ಲ.
ನೋಡಿ, ಇದನ್ನು ಫ್ರೈ ಮಾಡ್ಕೊಳ್ಳೋ. ನಾನಿವಾಗ ತವ ಇಟ್ಕೊಂಡೆ, ಬಿಸಿ ಆಗಲಿ. ಕೊನೆಗೂ ಆಲೂ ಪರೋಟ ಮಾಡ್ತಾ ಇದ್ದೇನೆ ನೋಡಿ, ಫ್ರೈ ಮಾಡ್ತಾ ಇದ್ದೀನಿ ಇವಾಗ, ಆಗ್ತಾ ಇದೆ. ಬನ್ನಿ ತಿನ್ನುವ. ಹೆಂಗಿದೆ ಅಂತ ಟೇಸ್ಟ್ ಗೊತ್ತಿಲ್ಲ, ನೋಡ ತಿಂದುಬಿಟ್ಟು ಟೇಸ್ಟ್ ಹೇಳ್ತೀನಿ ಯಾವ ಥರ ಇರುತ್ತೆ ಅಂತೇಳಿ, ಕರೆಕ್ಟ್ ಆಗಿದೆ ಅಂತೇಳಿ. ಫಸ್ಟ್ ಟೈಮ್ ಮಾಡಿದೆ ನಾನು, ಯಾವತ್ತೋ ಮಾಡಬೇಕು ಅಂದ್ಕೊಂಡಿದ್ದೆ, ಮಾಡಿರಲಿಲ್ಲ. ಅಂದರೆ ನಾವು ಚಪಾತಿ ಎಲ್ಲ ಕಡಿಮೆ ಅಲ್ವಾ ತಿನ್ನೋದೆಲ್ಲ, ಅದಕ್ಕೋಸ್ಕರ ಕಡಿಮೆ ಅಂದರೆ ಕಡಿಮೆ, ತುಂಬ ಕಡಿಮೆ ಚಪಾತಿ, ಅಪರೂಪಕ್ಕೆ ತಿನ್ನೋದು. ನೋಡ ಇವತ್ತಿದ್ದು ಪರೋಟ, ಆಲೂ ಪರೋಟ ಹೆಂಗೆ ಆಗಿದೆ ಅಂತೇಳಿ ತಿಂದುಬಿಟ್ಟು ಹೇಳ್ತೀನಿ ನಾನು. ನೋಡಿ ಫ್ರೈ ಆಗ್ತಾ ಇದೆ. ಸ್ಲೋ ಸ್ಲೋ ಇದು ಮಾಡಬೇಕು, ಫ್ರೈ ಮಾಡಬೇಕು, ಫಾಸ್ಟ್ ಗ್ಯಾಸ್ ಇಡಬಾರ್ದು, ಯಾಕಂದರೆ ಸ್ವಲ್ಪ ದಪ್ಪ ಮಾಡಿರ್ತೇವಲ್ವ, ಅದಕ್ಕೋಸ್ಕರ ಸ್ಲೋ ಮಾಡಿರಬೇಕು. ನೋಡ ಹೆಂಗಾಗುತ್ತಂತ ಗೊತ್ತಿಲ್ಲ, ಬಟ್ ಹೆಂಗೆ ಆಗಿದ್ರು ಪರವಾಗಿಲ್ಲ, ನನಗೆ ಏನು ಅದೇನಿಲ್ಲ. ಒಟ್ಟಾರೆಯಾಗಿ ಹಸಿವು ಹೋದ್ರಾಯ್ತು, ಅದು ತಿನ್ನಬೇಕು ಇದು ತಿನ್ನಬೇಕು ಅಂತೇನಲ್ಲ. ಇದು ಆಲೂ ಪರೋಟ ನನಗೆ ಮಾಡಬೇಕಿತ್ತು, ನಾನು ಆಗುತ್ತಾ ಇಲ್ವಾ ಅಂತೇಳಿ ನಂಗೆ ಗೊತ್ತಿರಲಿಲ್ಲ, ನನ್ನ ಕೈಲಿ ಮಾಡೋಕ್ಕಾಗುತ್ತಾ ಅಂತೇಳಿ. ಬಟ್ ಇವಾಗ ನಾನು ಟ್ರೈ ಮಾಡಿದ್ದು ಇವತ್ತು ಇಷ್ಟು ಸಮಯದ ನಂತರ. ನೋಡಿ ಫ್ರೈ ಆಗ್ತಾ ಇದೆ, ಸ್ಲೋ ಆಗಿ ಫ್ರೈ ಆಗ್ತಾ ಇದೆ, ಫಾಸ್ಟ್ ಇಟ್ಟಿಲ್ಲ ನಾನು. ಇನ್ನು ಸ್ಪೆಷಲ್ ಆಗಿ ಯಾವ ಥರ ಮಾಡೋಕ್ಕೆ ಇದೆ ಹೇಳಿ ನಮಗೆ ಸ್ವಲ್ಪ. ನಾನು ಈ ಥರ ನೋಡಿ ಆಲೂ ಪರೋಟ ಆಗಿದೆ. ಫಸ್ಟ್ ಅಮ್ಮನಿಗೆ ಹೇಳುವ, ಕೊಡುವ ಹೆಂಗಾಗಿದೆ ಅಂತ. ಬನ್ನಿ ಆಲೂ ಪರೋಟ ಟೇಸ್ಟ್ ಮಾಡುವ.
ಸೂಪರ್ ಆಗಿತ್ತು. ಇದೇನು ಎಲ್ಲೋ ಎಲ್ಲೋ ಕಾಣ್ತಾ ಇದೆಯಲ್ವ ಕೈ. ಸೂಪರ್ ಆಗಿತ್ತು, ಚೆನ್ನಾಗಿತ್ತು. ಅಮ್ಮನಿಗೆ ಕೇಳು ಕೇಳು ಕೇಳು.
ಚಟ್ನಿ ಆಗಲಿ ಹಾಗೆ.
ಸೋಕಾತನಾ?
ನಾನು ಮಾಡಿದ ಪರೋಟ ಅಮ್ಮನಿಗಂತೂ ಇಷ್ಟ ಆಯಿತು.
ಟೇಸ್ಟ್ ಆತ್ನಾ?
ಅವರಿಗೆ ಇಷ್ಟ ಆದರೆ ಆಯ್ತಲ್ವ, ಎಲ್ಲ ಓಕೆನೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು ಅವ್ರು ಲೈಕ್ ಕೊಡಿ, ಕಮೆಂಟ್ ಹಾಕಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.